ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ವಿಮಾನ ದುರಂತ, ಗುಜರಾತ್ನ ವಿಮಾನದ ದುರಂತ ಸಂಭವಿಸಿ ಇವತ್ತಿಗೆ ನಾಲ್ಕು ದಿನ ಆಗಿದೆ. ದುರಂತಕ್ಕೆ ನಿಖರವಾದ ಕಾರಣ ಇನ್ನೂ ಕೂಡ ಗೊತ್ತಾಗಿಲ್ಲ. ಆದರೆ ಇದೆಲ್ಲದರ ಮಧ್ಯೆ ದುರಂತಕ್ಕೆ ಏನ್ ಕಾರಣ ಆಗಿರಬಹುದು ಎನ್ನಲಾದಂತ ಮತ್ತೊಂದು ದೊಡ್ಡ ಸಾಕ್ಷ್ಯ ಸಿಕ್ಕಿದೆ. ಅದುವೇ ಆರ್ ಎ ಟಿ ಅಂತ, ಅಂದ್ರೆ ರ್ಯಾಟ್. ವಿಮಾನದ ಒಳಗೆ ರ್ಯಾಟ್ ಇಲಿಯಂತೆ ಇದ್ರೂ ಕೂಡ ಇದನ್ನ ಸೆರೆ ಹಿಡಿದಿದ್ದು ಅದೋರ್ವ ಬಾಲಕ ಅಂತ ಆದ್ರೆ ನೀವು ನಂಬಲೇಬೇಕು. ಹೌದು, ಈ ವಿಮಾನ ದುರಂತದ ಸಂದರ್ಭದಲ್ಲಿ ಮೊದಲಿಗೆ ಒಂದು ವಿಜುವಲ್ ಬಹಳ ಕಡೆ ಓಡಾಡ್ತಲ್ವ, ಅಥವಾ ಅದನ್ನ ಲೈವ್ ಆಗಿ ಕ್ಯಾಚ್ ಮಾಡಿದ್ನಲ್ಲ, ಆ ವಿಜುವಲ್ ನಿಂದಾನೇ ಒಂದು ದೊಡ್ಡ ಸಾಕ್ಷ್ಯ ಕೂಡ ಸಿಕ್ಕಿದೆ. ಬನ್ನಿ, ಅದಕ್ಕೆ ಸಂಬಂಧಪಟ್ಟಾಗಿ ನಾವು ರೋಚಕ ವರದಿ ನೋಡ್ಕೊಳ್ಳೋಣ.
ಗುಜರಾತ್ ವಿಮಾನ ಘೋರ ದುರಂತ, ಇಲಿಯಿಂದ ಸಿಕ್ತ ಪತನದ ಸಾಕ್ಷ್ಯ. ದುರಂತಕ್ಕೂ ಮುನ್ನ ವಿಮಾನದಲ್ಲಿ ರ್ಯಾಟ್ ಪ್ರತ್ಯಕ್ಷ, ಸಿಕ್ಕ ಸುಳಿವೇ ರೋಚಕ. ಪಿಯು ವಿದ್ಯಾರ್ಥಿ ಸೆರೆ ಹಿಡಿದ ದುರಂತದ ದೃಶ್ಯವೇ ತನಿಖೆಗೆ ಹೊಸ ಆಧಾರ.
પ્લેનની સવારી જોખમી થઈ ગઈ.
ಜೂನ್ ಹನ್ನೆರಡರಂದು ಸಂಭವಿಸಿದ ಗುಜರಾತ್ನ ಈ ಘೋರ ವಿಮಾನ ದುರಂತದ ದೃಶ್ಯ ಎಲ್ಲರ ಎದೆ ನಡುಗಿಸಿತ್ತು. ಇಂತಹ ದೃಶ್ಯವನ್ನ ಸೆರೆ ಹಿಡಿದಿದ್ದು ಒಬ್ಬ ಪಿಯು ವಿದ್ಯಾರ್ಥಿ. ಆ ವಿದ್ಯಾರ್ಥಿಯೇ ಆರ್ಯನ್ ಅನ್ಸಾರಿ.
અને જ્યારે જોયું ત્યારે તમે પ્લેન કેવી રીતે, કઈ દિશામાં જતું જોયું હતું?
એ દિશામાં જતું વિમાન જોયું હતું અને હું મારે દોસ્તને વિડીયો બતાવી એટલા માટે મને વિડીયો
અચ્છા, મિત્રોને બતાવવા માટે એક પ્રકારે. તમને પછી જોયું, પછી બ્લાસ્ટ થયો, પછી તમને શું લાગ્યું અચાનક?
આ શું થયું હશે એવું લાગ્યું મને. હું કરતો હતો કે વહા એરપોર્ટ હે તો વहाँ पे વિમાન ઉતર રહા હૈ.
ಕೇಳಿದ್ರ ಆರ್ಯನ್ ಅನ್ಸಾರಿ ಮಾತನ್ನ? ಅಸಲಿಗೆ ಆರ್ಯನ್ ತನ್ನ ಸ್ನೇಹಿತರಿಗೆ ತೋರಿಸಲು ಈ ವಿಡಿಯೋ ಮಾಡಿದ್ದ. ಈ ವೇಳೆ ಆತ ವಿಮಾನ ಲ್ಯಾಂಡ್ ಆಗುತ್ತೆ ಅನ್ಕೊಂಡಿದ್ದ. ಆದರೆ ಅಲ್ಲಾಗಿದ್ದು ದೊಡ್ಡ ದುರಂತ. ಇದೇ ದೃಶ್ಯ ಇದೀಗ ದುರಂತದ ತನಿಖೆಗೆ ಪ್ರಮುಖ ಸಾಕ್ಷಿಯಾಗಿದೆ. ವಿಮಾನ ಪತನಕ್ಕೂ ಮುನ್ನ ಓಪನ್ ಆಗಿತ್ತು ರ್ಯಾಟ್ ಸಿಸ್ಟಮ್.
પ્લેનની સવારી જોખમી થઈ ગઈ.
ಹೌದು, ಆರ್ಯನ್ ಅನ್ಸಾರಿ ಸೆರೆ ಹಿಡಿದ ಈ ದೃಶ್ಯದಲ್ಲಿ ಮಹತ್ವದ ಸಾಕ್ಷಿ ಸಿಕ್ಕಿದೆ. ಅದೇನಂದ್ರೆ, ವಿಮಾನ ಪತನವಾಗೋದಕ್ಕೂ ಮುನ್ನ ವಿಮಾನದ ರ್ಯಾಟ್ ಅಂದ್ರೆ ರ್ಯಾಮ್ ಏರ್ ಟರ್ಬೈನ್ ಸಿಸ್ಟಮ್ ತೆರೆದುಕೊಂಡ ದೃಶ್ಯ ಸೆರೆ ಸಿಕ್ಕಿದೆ. ಹಾಗಿದ್ರೆ ಇದರಿಂದ ತನಿಖೆಗೆ ಏನು ಪ್ರಯೋಜನ ಅನ್ನೋದನ್ನ ನೋಡೋದಾದ್ರೆ, ಅಂದಹಾಗೆ ವಿಮಾನದ ಹೈಡ್ರಾಲಿಕ್ ಪಂಪ್ಗೆ ಹೊಂದಿಕೊಂಡಿರುತ್ತೆ. ವಿಮಾನದ ಬ್ಯಾಕಪ್ ಸಿಸ್ಟಮ್ಗಳು ಫೇಲ್ಯೂರ್ ಆದರೆ ರ್ಯಾಮ್ ಏರ್ ಟರ್ಬೈನ್ ಸ್ವಯಂಚಾಲಿತವಾಗಿ ಓಪನ್ ಆಗುತ್ತೆ. ಗಂಭೀರ ಬಿಕ್ಕಟ್ಟುಗಳು, ತುರ್ತು ಪರಿಸ್ಥಿತಿ ಎದುರಾದಾಗ ರ್ಯಾಟ್ ಆಕ್ಟಿವ್ ಆಗುತ್ತೆ. ವಿದ್ಯುತ್ ತೊಂದರೆ, ಹೈಡ್ರಾಲಿಕ್ ಲಾಸ್ ಆದರೆ ರ್ಯಾಟ್ ಓಪನ್ ಆಗಿ ತನ್ನ ಕಾರ್ಯಾರಂಭ ಮಾಡುತ್ತೆ.
ಅಂದಹಾಗೆ ವಿಮಾನದ ಬಲಭಾಗದಲ್ಲಿ ಈ ರ್ಯಾಮ್ ಏರ್ ಟರ್ಬೈನ್ ಇರುತ್ತೆ. ಈ ರ್ಯಾಟ್ ಅಹಮದಾಬಾದ್ನಲ್ಲೂ ವಿಮಾನ ಪತನವಾಗುವ ವೇಳೆ ರ್ಯಾಟ್ ಓಪನ್ ಆಗಿತ್ತು. ಹೀಗಾಗಿ ವಿಮಾನದ ಎರಡು ಎಂಜಿನ್ ಫೇಲ್ ಆಗಿರೋದಕ್ಕೆ ಇದು ಪ್ರಮುಖ ಸಾಕ್ಷಿಯಾಗಲಿದೆ. ಸದ್ಯ A A I B, D G C A, Air India, ಕೇಂದ್ರ ಗೃಹ ಸಚಿವಾಲಯ ಕಾರ್ಯದರ್ಶಿ ನೇತೃತ್ವದ ತಂಡ ಸೇರಿದಂತೆ ಅಂತಾರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ತನಿಖೆ ಚುರುಕುಗೊಳಿಸಿವೆ. ಈ ನಡುವೆ ಅಹಮದಾಬಾದ್ಗೆ ಅಮೆರಿಕದ ಬೋಯಿಂಗ್ ಸಂಸ್ಥೆ ತಜ್ಞರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ವಿಮಾನದ ಎರಡು ಎಂಜಿನ್ ಫೇಲ್ ಆಗಿತ್ತು ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ತಜ್ಞರು ಅಪಘಾತದ ಕುರಿತ ಪರಿಶೀಲನೆ ಮತ್ತು ವಿಶ್ಲೇಷಣೆ ನಡೆಸಲಿದ್ದಾರೆ. ವಿಮಾನದ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಪತ್ತೆ ಮತ್ತೊಂದು ಸಾಕ್ಷ್ಯ. ಇನ್ನು ಶುಕ್ರವಾರವಷ್ಟೇ ದುರಂತಕ್ಕೀಡಾದ ವಿಮಾನದ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿತ್ತು. ಇದೀಗ ವಿಮಾನದ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಸಿವಿಆರ್ ಪತ್ತೆಯಾಗಿದೆ. ಎಲೆಕ್ಟ್ರಾನಿಕ್ ಸಾಧನವಾದ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂದ್ರೆ ಇದು ಪೈಲಟ್ಗಳು ಕೂರುವ ಜಾಗದಲ್ಲಿನ ಧ್ವನಿ ಸಂಗ್ರಹ ಡಿವೈಸ್ ಆಗಿದ್ದು, ಇದು ದುರಂತ ಸಂದರ್ಭದ ಪ್ರತಿ ಸೆಕೆಂಡ್ನಲ್ಲಿ ಏನಾಯಿತು ಅನ್ನೋದನ್ನ ತಿಳಿದುಕೊಳ್ಳಲು ನೆರವಾಗುತ್ತೆ. ಕಾಕ್ಪಿಟ್ನಲ್ಲಿನ ಪೈಲಟ್ ಸಂಭಾಷಣೆಗಳು, ರೇಡಿಯೋ ಪ್ರಸರಣಗಳು ಹಾಗೂ ಇತರೆ ಯಾಂತ್ರಿಕ ಶಬ್ದಗಳ ಮಾಹಿತಿಯನ್ನ ಸಂಗ್ರಹಿಸಿರುತ್ತೆ. ಹೀಗಾಗಿ ಪೈಲಟ್ಗಳು ಕೊನೆಯ ವೇಳೆ ನಡೆಸಿದ ಸಂಭಾಷಣೆಗಳು ಸಿಕ್ಕರೆ ತನಿಖೆಗೆ ಮತ್ತೊಂದು ಸಾಕ್ಷ್ಯ ಸಿಗಲಿದೆ. ಗುಜರಾತ್ ವಿಮಾನ ದುರಂತ ಅದೆಷ್ಟು ಕುಟುಂಬಗಳಿಗೆ ಕೊಳ್ಳಿ ಇಟ್ಟಿದೆ. ಸದ್ಯ ಡಿಎನ್ಎ ಪರೀಕ್ಷೆ ಬಳಿಕ ತೊಂಬತ್ತ ಎರಡು ಮೃತದೇಹಗಳ ಗುರುತು ಪತ್ತೆ ಹಚ್ಚಲಾಗಿದೆ. ಈ ಪೈಕಿ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ಸೇರಿ ನಲವತ್ತ ಏಳು ದುರ್ದೈವಿಗಳ ಮೃತದೇಹಗಳನ್ನು ಕುಟುಂಬದವರಿಗೆ ಹಸ್ತಾಂತರಿಸಲಾಗಿದೆ. ಇನ್ನಿವತ್ತು ರಾಜ್ಕೋಟ್ನಲ್ಲಿ ದುರಂತದಲ್ಲಿ ಮಡಿದ ಗುಜರಾತ್ ಮಾಜಿ ಸಿಎಂ ವಿಜಯ್ ರೂಪಾನಿ ಅವರ ಅಂತ್ಯಕ್ರಿಯೆ ನಡೆಯಿತು. ಅಂತ್ಯಕ್ರಿಯೆಗೂ ಮುನ್ನ ಪಾರ್ಥಿವ ಶರೀರಕ್ಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ಅನೇಕ ಗಣ್ಯರು ಅಂತಿಮ ನಮನ ಸಲ್ಲಿಸಿದರು. ಬಳಿಕ ಸಕಲ ಸರ್ಕಾರಿ ಗೌರವಗಳೊಂದಿಗೆ ವಿಜಯ್ ರೂಪಾನಿ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.